ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಿಮ್ಮ Premu Storiesಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಭಾಗ್ಯ ಮತ್ತು ತಾಂಡವ್ ಇಬ್ಬರು ಕೂಡ ದೂರ ಆಗಿದ್ದು ನಿಮಗೆಲ್ಲರಿಗೂ ಗೊತ್ತೇ ಇದೆ. ಮತ್ತು ದೂರ ಆದ ಸಂದರ್ಭದಲ್ಲಿ ಭಾಗ್ಯ ಆ ಮನೆಯವರ ಜೊತೆಯಲ್ಲಿದ್ದರೆ ಈಗಾಗಲೇ ಶ್ರೇಷ್ಠನ ಜೊತೆ ಮದುವೆಯನ್ನು ಕೂಡ ಮಾಡಿಕೊಂಡು ಒಂದು ಅಪಾರ್ಟ್ಮೆಂಟ್ನಲ್ಲಿ ವಾಸಿಸುತ್ತಿರುವುದು ನಿಮಗೆಲ್ಲರಿಗೂ ಗೊತ್ತೇ ಇದೆ. ಮತ್ತೊಂದು ಕಡೆ ಈಗಾಗಲೇ ಭಾಗ್ಯನೂ ಕೂಡ ಒಂದು ಕಡೆ ಕೆಲಸಕ್ಕೆ ಅಲೆದಾಟವನ್ನು ನಡೆಸಿ ಅದರಲ್ಲಿ ಹೋಟೆಲ್ ಒಂದರಲ್ಲಿ ಜೋಕರ್ ಆಗಿ ಕೆಲಸವನ್ನು ನಿಭಾಯಿಸುತ್ತಿದ್ದಾಳೆ. ಇದೇ ಸಂದರ್ಭದಲ್ಲಿ ಅಲ್ಲಿ ಏನೋ ಒಂದು ತೊಂದರೆ ಉಂಟಾಗಿ ಈಗಾಗಲೇ ಭಾಗ್ಯನನ್ನು ಆ ಹೋಟೆಲ್ನಿಂದ ಹೊರ ಹಾಕಿದ್ದಾರೆ ಅಂತಲೇ ಹೇಳ್ಬೋದು. ಮತ್ತು ಆ ಮ್ಯಾನೇಜರ್ ಕೂಡ ಭಾಗ್ಯನಿಗೆ ಖಡಕ್ಕಾಗಿ ಹೇಳಿದ್ದಾರೆ, ಹಿಂದೆ ಯಾವತ್ತೂ ಕೂಡ ನಮ್ಮ ಹೋಟೆಲ್ ಕಡೆಗೆ ನೀನು ಬರಬೇಡ, ನಿನ್ನ ಕೆಲಸದಿಂದ ಕಿತ್ತಾಕಲಾಗಿದೆ, ನೀನು ಮಾಡಿರುವಂತಹ ಕೆಲಸಕ್ಕೆ ಇದೇ ಸಂಬಳವನ್ನು ಕೊಡ್ತಿದ್ದೇನೆ, ನೀನು ಮಾಡುತ್ತಿದ್ದಂತಹ ಈ ಕೆಲಸದಿಂದಾಗಿ ಮತ್ತೊಬ್ಬರು ಆ ಕೆಲಸಕ್ಕೆ ಬಂದಿದ್ದಾರೆ, ನೀನು ಇನ್ನು ನಮಗೆ ಇಲ್ಲಿ ಕೆಲಸ ಮಾಡುವ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾರೆ. ಹೇಳಿದಂತಹ ಸಂದರ್ಭದಲ್ಲಿ ಭಾಗ್ಯನೂ ಕೂಡ ತುಂಬಾ ರಿಕ್ವೆಸ್ಟ್ ಮಾಡ್ಕೊಳ್ತಾಳೆ, ಇಲ್ಲ ಸರ್, ನನಗೆ ಇಲ್ಲಿ ಕೆಲಸ ಬೇಕು, ಯಾಕೆಂದರೆ ಇದರಿಂದಾಗಿ ನನ್ನ ಜೀವನ ನಡೀತಿದೆ, ಮತ್ತು ಈ ಕೆಲಸ ಏನಾರು ಹೋಯ್ತು ಅಂದರೆ ನನಗೆ ಇನ್ನೂ ಕೂಡ ತುಂಬಾ ತೊಂದರೆಗಳಾಗ್ತಿದೆ ಅಂತ ಹೇಳ್ತಾರೆ. ಅದಕ್ಕೆ ನಿನ್ನ ಈ ಎಮೋಷನಲ್ಗೆಲ್ಲ ನಾನು ಹೆದರೋದಿಲ್ಲ, ನನಗೆ ಅದರ ಅವಶ್ಯಕತೆಯೂ ಇಲ್ಲ, ಬಟ್ ಫಸ್ಟು ಈ ದುಡ್ಡನ್ನ ಇಸ್ಕೊಂಡು ಹೋಗಮ್ಮ ಅಂದ್ಬಿಟ್ಟು ಈಗಾಗಲೇ ಮ್ಯಾನೇಜರ್ ಕೂಡ ಹೇಳ್ತಾನೆ. ಅಲ್ಲಿಗೆ ಹೇಳಿದಂತಹ ಸಂದರ್ಭದಲ್ಲಿ ಅಲ್ಲಿಗೆ ಬಂದಿರುವಂತಹ ಶ್ರೇಷ್ಠ ಮತ್ತು ತಾಂಡವ್ ಕೂಡ ಇಬ್ಬರು ಕೂಡ ನೋಡ್ತಾ ಇರ್ತಾರೆ ಮತ್ತು ನಗ್ತಾ ಇರ್ತಾರೆ. ಮತ್ತು ತಾಂಡವ್ ಹೇಳ್ತಾನೆ, ಏನು ಭಾಗ್ಯ ನೀನು ಈ ಥರ ನಾವು ನಿನ್ನನ್ನು ನೋಡೋಕೆ ಬಂದರೆ ನೀನು ಆಗಲೇ ಕೆಲಸ ಬಿಟ್ಬಿಟ್ಟಿದೆಯಲ್ಲ ಅಂತ ವ್ಯಂಗ್ಯವಾಗಿ ಮಾತಾಡ್ತಿರ್ತಾನೆ. ಮಾತನಾಡುವ ಸಂದರ್ಭದಲ್ಲಿ, ಓ ಈಗ ಇರುವಂತಹ ಅಂದರೆ ನೆಕ್ಸ್ಟ್ ತಿಂಗಳು EMI ಇದೆ, ಅದನ್ನು ಯಾವ ರೀತಿ ಕಟ್ತೀಯ, ನಿನ್ನಲ್ಲಿರುವ ಈ ಪುಡಿ ಕಾಸಿನಿಂದ ಸಂಸಾರವನ್ನು ಮತ್ತು ಜೀವನವನ್ನು ನಡೆಸೋಕ್ಕಾಗುತ್ತಾ ಅಂತ ವ್ಯಂಗ್ಯವಾಗಿ ನಗ್ತಾ ಇರ್ತಾಳೆ. ಮತ್ತು ತಾಂಡವ್ ಮತ್ತು ಶ್ರೇಷ್ಠ ಮತ್ತು ಇದೇ ವಿಚಾರಕ್ಕಾಗಿ ಈಗ ನೋಡು, ನಾನು ಯಾವುದೇ ರೀತಿ EMI ಇಲ್ಲ ನನಗೆ, ನಾನು ಮತ್ತು ಶ್ರೇಷ್ಠ ಒಂದು ದೊಡ್ಡ ಅಪಾರ್ಟ್ಮೆಂಟ್ನಲ್ಲಿ ವಾಸ ಮಾಡ್ತಿದ್ದೇವೆ ಅಂತ ಹೇಳ್ತಿರ್ತಾರೆ. ಮತ್ತು ಮುಂದಿನ EMIಗೆ ನಾವು ಏನು ಪ್ಲ್ಯಾನ್ ಮಾಡಿದ್ದೋ ಅದೆಲ್ಲ ಉಲ್ಟಾ ಆಯಿತು ತಾಂಡವ್ ಅಂತ ಶ್ರೇಷ್ಠ ಹೇಳ್ತಾನೆ. ಶ್ರೇಷ್ಠ ಹೇಳ್ತಿರ್ತಾಳೆ. ಮತ್ತೊಂದು ಕಡೆ ಶ್ರೇಷ್ಠ ಹೇಳ್ತಾಳೆ, ಮುಂದಿನ ತಿಂಗಳು ಯಾವುದೇ ಕೂಡ ಮಿಸ್ ಆಗಲ್ಲ, ಇವಳನ್ನು ಮನೆಯಿಂದ ಹೊರ ಹಾಕ್ತಾರೆ ಅಂತ ಶ್ರೇಷ್ಠ ಕೂಡ ಹೇಳ್ತಿರ್ತಾಳೆ. ಮತ್ತು ಇದೇ ಸವಾಲಿಗೆ ಪ್ರತಿ ಸವಾಲನ್ನು ಭಾಗ್ಯ ಕೂಡ ಹಾಕ್ತಾಳೆ. ನನಗೆ ನನ್ನ ಸಂಸಾರದ ಜೀವನವನ್ನು ಯಾವೆಲ್ಲ ರೀತಿ ಮಾಡಬೇಕು ಅಂತ ನನಗೆ ಮಾಡಬೇಕೆಂದು ನನಗೆ ತುಂಬಾ ಚೆನ್ನಾಗಿ ಗೊತ್ತಿದೆ, ನೀವು ಹೇಳೋ ಅವಶ್ಯಕತೆ ಇಲ್ಲ, ನಾನು ನನ್ನ ಸಂಸಾರ ಮತ್ತು ಜವಾಬ್ದಾರಿಯನ್ನು ಯಾವೆಲ್ಲ ರೀತಿಯಾಗಿ ನಿಮಗಿಂತ ಹೆಚ್ಚು ರೀತಿಯಲ್ಲಿ ನಾನು ನಿರ್ವಹಿಸ್ತೀನಿ ಅಂತ ಅವರಿಗೆ ಸವಾಲನ್ನು ಹಾಕಿ ಅಲ್ಲಿಂದ ಹೊರ ನೀಡ್ತಾಳೆ. ಮತ್ತೊಂದು ಕಡೆ ಈಗಾಗಲೇ ತನ್ಮಯ್ ಅಂದರೆ ಗುಂಡಣ್ಣನ ಫ್ರೆಂಡ್ ಯಾರಿರ್ತಾನೆ ಅವನು ಮನೆಗೆ ಬರ್ತಾನೆ. ಮನೆಗೆ ಬಂದಿರೋಂಥ ಸಂದರ್ಭದಲ್ಲಿ ಹೇಳ್ತಾನೆ, ಭಾಗ್ಯಕ್ಕ ನಿಮ್ಮ ಕೈ ರುಚಿಯಿಂದಾಗಿ ನಾನು ಮತ್ತೆ ಮತ್ತೆ ನಿಮ್ಮ ಮನೆಗೆ ಬರುವ ಹಾಗಾಯಿತು ಅಂತ ಹೇಳ್ತಾನೆ. ಮತ್ತು ನಾನು ಹಾಸ್ಟೆಲ್ಲಿರುವ ಕಾರಣ ನನಗೆ ಅಲ್ಲಿ ಊಟ ಸೆಟ್ ಆಗ್ತಾಯಿಲ್ಲ, ಮತ್ತು ಇದರಿಂದಾಗಿ ಎಲ್ಲ ನಿಮ್ಮ ಕೈ ರುಚಿ ಏನಾದ್ರು ನಮ್ಮ ಹಾಸ್ಟ್ಲಿಗೆ ಸಿಕ್ಕಿದ್ರೆ ತುಂಬಾ ತೊಂದರೆ, ತುಂಬಾ ಚೆನ್ನಾಗಿರ್ತದೆ. ಮತ್ತು ಅಲ್ಲಿರುವವರೆಲ್ಲರೂ ಕೂಡ ಮನೆಯ ಊಟವನ್ನು ಮಿಸ್ ಮಾಡ್ಕೊಳ್ತಾ ಇದ್ದಾರೆ ಭಾಗ್ಯಕ್ಕ, ನೀನು ನಮಗೆ ಒಂದು ಫುಡ್ ಕೊಟ್ಟರೆ ನಮಗೆ ಸಾಕು ಅಂತ ಆ ಹುಡುಗ ರಿಕ್ವೆಸ್ಟ್ ಮಾಡ್ತಿರ್ತಾನೆ. ಮಾಡ್ತಿರುವ ಸಂದರ್ಭದಲ್ಲಿ ಆಯಿತು ಕೊಡ್ತೀನಿ, ಅದರಿಂದೇನು ತೊಂದರೆ ಆಗೋದಿಲ್ಲ ಅಂತ ಈಗಾಗಲೇ ಭಾಗ್ಯ ಕೂಡ ಹೇಳ್ತಾಳೆ. ಇದೇ ಸಂದರ್ಭದಲ್ಲಿ ಭಾಗ್ಯನ ಮುಂದೆ ಯಾವೆಲ್ಲ ರೀತಿಯ ಆಲೋಚನೆಗಳಿವೆ ಮತ್ತು ಅವಳು ಮುಂದೆ ಹೋಟೆಲ್ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡುವ ಎಲ್ಲ ಲಕ್ಷಣಗಳನ್ನು ಕೂಡ ಈಗಾಗಲೇ ಧಾರಾವಾಹಿನ ಟೀಮ್ ನಮಗೆ ಹೇಳುತ್ತಿದೆ ಮತ್ತು ತೋರಿಸುತ್ತಿದೆ. ಇದೇ ವಿಚಾರವಾಗಿ ಮುಂದಿನ ಸಂಚಿಕೆಯಲ್ಲಿ ಯಾವೆಲ್ಲ ರೀತಿಯ ಅಂಶಗಳು ಬರ್ತವೆ ಎಂಬುದನ್ನು ತಿಳಿಸಿಕೊಡುವ ಒಂದು ಸಣ್ಣ ಪ್ರಯತ್ನ ಮಾಡ್ತೇವೆ. ಅಲ್ಲಿಯ ತನಕ ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋನ ಕೊನೆಯ ತನಕ ನೋಡಿದ್ದಕ್ಕೆ ಧನ್ಯವಾದಗಳು.